ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾರತದ ಐತಿಹಾಸಿಕ ಘಟನೆಗಳನ್ನು ಇಲ್ಲಿ ಚರ್ಚೆ ಮಾಡುವ. ಸೊ ಫ್ರೆಂಡ್ಸ್, ಈ ಒಂದು ಘಟನೆಗಳ ಬಗ್ಗೆ ನಿಮಗೆ ಮುಂಬರುವ ಎಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವ ಒಂದು ಕ್ವಶನ್ಗಳಾಗಿವೆ. ಸೊ ಇಲ್ಲಿ ಮೊದಲ ಒಂದು ಪಾಯಿಂಟ್ ನೋಡಿ, ಕ್ರಿಸ್ತಪೂರ್ವ ಹದಿನೈದು ನೂರರಲ್ಲಿ ಋಗ್ವೇದದ ರಚನೆ. ಕ್ರಿಸ್ತಪೂರ್ವ ಒಂದು ಸಾವಿರ ಭಾರತದಲ್ಲಿ ಕಬ್ಬಿಣದ ಬಳಕೆ ಆರಂಭವಾಯಿತು. ಒಂದು ಸಾವಿರದಿಂದ ಆರುನೂರು, ಇದು ಕೂಡ ಕ್ರಿಸ್ತಪೂರ್ವ, ಉತ್ತರ ವೇದ ಕಾಲದ ಆರ್ಯ ಸಂಸ್ಕೃತಿ. ಆರುನೂರು ಕ್ರಿಸ್ತಪೂರ್ವ ಆರುನೂರು ಮಗಧ ಸಾಮ್ರಾಜ್ಯದ ಉದಯ ಮತ್ತು ಉತ್ತರ ಭಾರತದಲ್ಲಿ ಹದಿನಾರು ಮಹಾಜನಪದಗಳ ಉದಯ. ಕ್ರಿಸ್ತಪೂರ್ವ ಐದುನೂರ ಅರವತ್ತ್ಮೂರರಿಂದ ನಾಲ್ಕುನೂರ ಎಂಬತ್ತ್ಮೂರು ಗೌತಮ ಬುದ್ಧನ ಕಾಲ. ಕ್ರಿಸ್ತಪೂರ್ವ ಐದುನೂರ ತೊಂಬತ್ತೊಂಬತ್ತು ಕುಂದನ ಎಂಬಲ್ಲಿ ಮಹಾವೀರ ಜನನ ಅಥವಾ ಕುಂದಲ ಅಥವಾ ಕುಂಡಲವನ. ಕ್ರಿಸ್ತಪೂರ್ವ ಐದುನೂರ ಇಪ್ಪತ್ತೇಳು ಮಹಾವೀರನ ನಿರ್ವಾಣ. ಕ್ರಿಸ್ತಪೂರ್ವ ಐದುನೂರ ಹತ್ತೊಂಬತ್ತು ಪರ್ಷಿಯಾದ ಅಕೆಮೆನಿಡ್ ಸಾಮ್ರಾಟ ಸೈರಸ್ ಭಾರತದ ವಾಯುವ್ಯ ಭಾಗಗಳ ಮೇಲೆ ದಾಳಿ ಮಾಡಿ ಗೆದ್ದುಕೊಂಡ. ಕ್ರಿಸ್ತಪೂರ್ವ ನಾಲ್ಕುನೂರ ತೊಂಬತ್ಮೂರರಿಂದ ಕ್ರಿಸ್ತಪೂರ್ವ ನಾಲ್ಕುನೂರ ಅರವತ್ತಾರು ಮಗಧದಲ್ಲಿ ರಾಜ ಅಜಾತಶತ್ರುವಿನ ಆಳ್ವಿಕೆ. ಕ್ರಿಸ್ತಪೂರ್ವ ನಾಲ್ಕುನೂರ ಹದಿಮೂರು ಮಗಧದಲ್ಲಿ ಶಿಶು ನಾಗವಂಶದ ಸ್ಥಾಪನೆ. ಕ್ರಿಸ್ತಪೂರ್ವ ಮುನ್ನೂರ ಅರವತ್ತೆರಡರಿಂದ ಮುನ್ನೂರ ಇಪ್ಪತ್ತೊಂದು ಮಗಧದಲ್ಲಿ ನಂದ ರಾಜವಂಶದ ಆಳ್ವಿಕೆ. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತಾರರಿಂದ ಮುನ್ನೂರ ಇಪ್ಪತ್ತೈದು ಭಾರತದ ಅಲೆಕ್ಸಾಂಡರ್ the great ಚಕ್ರವರ್ತಿಯ ದಾಳಿ. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದು ಮೌರ್ಯ ರಾಜವಂಶದ ಸಂಸ್ಥಾಪಕ ಚಂದ್ರಗುಪ್ತನ ಅಧಿಕಾರ. ಅವನ ಆಳ್ವಿಕೆ ಮುನ್ನೂರ ಇಪ್ಪತ್ತೊಂದರಿಂದ ಎರಡು ನೂರ ತೊಂಬತ್ತೆಂಟು. ಕ್ರಿಸ್ತಪೂರ್ವ ಮುನ್ನೂರ ಹದಿನೈದು ಸೆಲ್ಯೂಕಸ್ನ ರಾಯಭಾರಿ ಮೆಗಾಸ್ತನೀಸ್ ಭಾರತಕ್ಕೆ ಭೇಟಿ ನೀಡಿದನು. ಕ್ರಿಸ್ತಪೂರ್ವ ಎರಡು ನೂರ ಎಪ್ಪತ್ತ್ಮೂರರಿಂದ ಎರಡು ನೂರ ಮೂವತ್ತೆರಡು ಅಶೋಕ ಚಕ್ರವರ್ತಿಯ ಆಳ್ವಿಕೆಯ ಅವಧಿ.
ಕ್ರಿಸ್ತಪೂರ್ವ ಎರಡು ನೂರ ಅರವತ್ತೊಂದು ಅಶೋಕ ಚಕ್ರವರ್ತಿಯ ಮೇಲೆ ಪ್ರಭಾವ ಬೀರಿದ ಕಳಿಂಗ ಯುದ್ಧ. ಕ್ರಿಸ್ತಪೂರ್ವ ಎರಡು ನೂರ ನಲವತ್ತು ಪಾಟಲಿಪುತ್ರದಲ್ಲಿ ಮೂರನೆಯ ಬೌದ್ಧ ಮಹಾಸಭೆ. ಕ್ರಿಸ್ತಪೂರ್ವ ಎರಡು ನೂರ ಮೂವತ್ತೆರಡು ಸಿಮುಖನಿಂದ ಶಾತವಾಹನ ಸಂತತಿಯ ಸ್ಥಾಪನೆ. ಕ್ರಿಸ್ತಪೂರ್ವ ಒಂದುನೂರ ಎಂಬತ್ತೈದು ಮೌರ್ಯರ ಕೊನೆಯ ದೊರೆ ಬೃಹದ್ರಥನ ಕೊಲೆ ಮತ್ತು ಮೌರ್ಯ ಸಾಮ್ರಾಜ್ಯದ ಅವನತಿ. ಕ್ರಿಸ್ತಪೂರ್ವ ಒಂದುನೂರ ಎಂಬತ್ತೇಳು ಪುಷ್ಯಮಿತ್ರನಿಂದ ಶುಂಗ ಸಂತತಿಯ ಸ್ಥಾಪನೆ ಅಥವಾ ಶುಂಗ ಸಂತತಿಯ ಸ್ಥಾಪನೆ. ಕ್ರಿಸ್ತಪೂರ್ವ ಎಪ್ಪತ್ತೆರಡು ವಾಸುದೇವ ಕಣ್ವನಿಂದ ಕಣ್ವವಂಶ ಸ್ಥಾಪನೆ. ಕ್ರಿಸ್ತಪೂರ್ವ ಐವತ್ತೆಂಟು ಉಜ್ಜಯಿನಿಯ ವಿಕ್ರಮಾದಿತ್ಯನಿಂದ ವಿಕ್ರಮಶಕೆಯ ಆರಂಭ. ಕ್ರಿಸ್ತಶಕ ಎಪ್ಪತ್ತೆಂಟು ಕುಶಾನರ ರಾಜ ಕನಿಷ್ಕ ಅಧಿಕಾರಕ್ಕೆ ಬಂದನು. ಆವಾಗ ಶಕ ಶಕೆ ಆರಂಭಗೊಂಡಿತು. ಇನ್ನು ಮುಂದೆ ಬರುವ ಎಲ್ಲವೂ ಅವು ಕ್ರಿಸ್ತಶಕ ಎಂಬತ್ತಾರರಿಂದ ಒಂದುನೂರ ನಲವತ್ನಾಲ್ಕು ಶಾತವಾಹನ ದೊರೆ ಗೌತಮಿಪುತ್ರ ಶಾತಕರ್ಣಿಯ ಆಳ್ವಿಕೆ. ಕ್ರಿಸ್ತಶಕ ಒಂದು ನೂರು ಕುಶಾನ ರಾಜ ಕನಿಷ್ಕನ ಕಾಲದಲ್ಲಿ ನಾಲ್ಕನೆಯ ಬೌದ್ಧ ಮಹಾಸಮ್ಮೇಳನ. ಕ್ರಿಸ್ತಶಕ ಮುನ್ನೂರ ಇಪ್ಪತ್ತು ಒಂದನೆಯ ಚಂದ್ರಗುಪ್ತ ಅಧಿಕಾರಕ್ಕೆ ಬಂದನು ಮತ್ತು ಗುಪ್ತ ಶಕೆ ಆರಂಭಗೊಂಡಿತು. ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ಮೂವತ್ತೈದು ಒಂದನೇ ಚಂದ್ರಗುಪ್ತನ ಆಳ್ವಿಕೆಯ ಕಾಲ. ಮುನ್ನೂರ ಮೂವತ್ತೈದರಿಂದ ಮುನ್ನೂರ ಎಪ್ಪತ್ತೈದು ಸಮುದ್ರಗುಪ್ತನ ಆಳ್ವಿಕೆಯ ಕಾಲ. ಕ್ರಿಸ್ತಶಕ ನಾಲ್ಕುನೂರ ಐದರಿಂದ ನಾಲ್ಕುನೂರ ಹನ್ನೊಂದು ವಿಕ್ರಮಾದಿತ್ಯನ ಕಾಲದಲ್ಲಿ ಚೀನಾದ ಪ್ರವಾಸಿ ಫಾಹಿಯಾನ್ ಭಾರತ ಪ್ರವಾಸ. ಕ್ರಿಸ್ತಶಕ ನಾಲ್ಕುನೂರ ಹದಿಮೂರರಿಂದ ನಾಲ್ಕುನೂರ ಐವತ್ತೈದು ಮೊದಲನೇ ಕುಮಾರಗುಪ್ತನ ಆಳ್ವಿಕೆಯ ಕಾಲ ಮತ್ತು ನಳಂದ ವಿಶ್ವವಿದ್ಯಾಲಯ ಸ್ಥಾಪನೆ.
ನಾಲ್ಕುನೂರ ಐವತ್ತೈದರಿಂದ ಅರವತ್ತೊಂದು ಹೂಣರು ಭಾರತದ ಮೇಲೆ ದಾಳಿ ನಡೆಸಿದರು. ಕ್ರಿಸ್ತಶಕ ನಾಲ್ಕುನೂರ ಅರವತ್ತೇಳು ಗುಪ್ತ ಸಾಮ್ರಾಜ್ಯ ಪತನದ ಕಾಲ. ಕ್ರಿಸ್ತಶಕ ನಾಲ್ಕುನೂರ ಎಪ್ಪತ್ತಾರು ಪ್ರಸಿದ್ಧ ಖಗೋಳಶಾಸ್ತ್ರಜ್ಞ ಆರ್ಯಭಟನ ಜನನ. ಐದುನೂರ ನಲವತ್ತ್ಮೂರರಿಂದ ಏಳ್ನೂರ ಐವತ್ತೈದು ಬಾದಾಮಿ ಚಾಲುಕ್ಯರ ಆಳ್ವಿಕೆಯ ಕಾಲ. ಆರುನೂರ ಎಂಟರಿಂದ ಆರುನೂರ ನಲವತ್ತೆರಡು ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಎರಡನೇ ಪುಲಿಕೇಶಿಯ ಆಳ್ವಿಕೆ. ನೆಕ್ಸ್ಟು ಆರುನೂರ ಮೂವತ್ತು ನರ್ಮದಾ ನದಿ ತೀರದಲ್ಲಿ ಹರ್ಷವರ್ಧನನನ್ನು ಎರಡನೇ ಪುಲಿಕೇಶಿ ಸೋಲಿಸಿದ. ಸೊ ಇಲ್ಲಿಗೆ ಇವತ್ತಿನ ಕ್ಲಾಸು ಎಂಡ್ ಮಾಡೋಣ. ಮುಂದಿನ ಒಂದು ತರಗತಿಯನ್ನು ನಾಳೆ ಸ್ಟಾರ್ಟ್ ಮಾಡೋಣ. ಧನ್ಯವಾದಗಳು.